ರಾಮು ಮತ್ತು ನಾಯಿ ಗ್ರಾಮದ ಮಾರ್ಗದಲ್ಲಿ ಓಡಾಡುತ್ತಾರೆ. ಹತ್ತಿರದ ಮನೆಗಳು, ಮಣ್ಣುಪಂಥಗಳು ಮತ್ತು ಗ್ರಾಮಸ್ಥರ ಹಿನ್ನೆಲೆಯಲ್ಲಿ. ಅರಣ್ಯದಲ್ಲಿ ಅಳುವ ಶಬ್ದ ಕೇಳಿದಾಗ ನಾಯಿ ಓಡಿ ಹೋಗಿ ಗುಂಡಿಯೊಳಗಿನ ಹುಡುಗಿಯನ್ನು ಪತ್ತೆಹಚ್ಚಿತು. ರಾಮು ಗ್ರಾಮಸ್ಥರ ಸಹಾಯದಿಂದ ಹುಡುಗಿಯನ್ನು ರಕ್ಷಿಸುತ್ತಾನೆ. ಗ್ರಾಮಸ್ಥರು ನಾಯಿಗೆ ಆಹಾರ ನೀಡುತ್ತಾರೆ ಮತ್ತು ಅವನು ಜನಪ್ರಿಯನಾಗುತ್ತಾನೆ. ರಾಮು ಹಣ್ಣು ಮಾರಾಟ ಮತ್ತು ಇತರೆ ಕೆಲಸಗಳಲ್ಲಿ ತೊಡಗಿರುವುದು. ನಾಯಿ ಎಲ್ಲೆಡೆ ಜೊತೆಯಾಗಿರುತ್ತಾನೆ. ರಾಮು ನಾಯಿಗೆ ತನ್ನ ಕನಸುಗಳನ್ನು ಹೇಳುತ್ತಾನೆ. ಫೋಟೋಗ್ರಾಫರ್ ಸೇನ್ ರಾಮು ಮತ್ತು ನಾಯಿ ಫೋಟೋ ತೆಗೆದುಕೊಳ್ಳುತ್ತಾರೆ. ಛಾಯಾಗ್ರಾಹಕರು, ಪತ್ರಿಕೋದ್ಯಮಿಗಳು ಭೇಟಿ ನೀಡಿ ರಾಮು ಮತ್ತು ನಾಯಿ ಕುರಿತು ಲೇಖನ ಬರೆಯುತ್ತಾರೆ. ಶಿಕ್ಷಣಾಧಿಕಾರಿ ರಾಮುಗೆ ಉಚಿತ ವಿದ್ಯಾಭ್ಯಾಸದ ಅವಕಾಶ ನೀಡುತ್ತಾನೆ. ರಾಮು ಶಾಲೆಗೆ ಹೊರಡುವಾಗ ನಾಯಿಗೆ ವಿದಾಯ ಹೇಳುತ್ತಾನೆ. ಪ್ರತಿದಿನ ನಾಯಿ ರಾಮುವನ್ನು ಕಾಯುತ್ತದೆ. ರಾಮು ಪ್ರತಿ ವಾರಾಂತ್ಯ ತಿರುಗಿ ಬಂದು ನಾಯಿ ಜೊತೆ ಸಮಯ ಕಳೆಯುತ್ತಾನೆ. ರಾಮು ತನ್ನ ಸ್ನಾತಕೋತ್ತರ ಪದವಿಯನ್ನು ಪಡೆಯುತ್ತಾನೆ. ನಾಯಿ ವೃದ್ಧನಾಗಿ ರಾಮು ಜೊತೆಗೆ ಕೊನೆಯ ಬಾರಿ ವಿಶ್ರಾಂತಿ ಪಡೆಯುತ್ತಾನೆ. ರಾಮು ತನ್ನ ಮಕ್ಕಳಿಗೆ ನಾಯಿ ಬಗ್ಗೆ ಕತೆ ಹೇಳುತ್ತಾನೆ.